ಮೇಡಮ್, 100% ಕಾಂಗ್ರೆಸ್ ಬರುತ್ತೆ.
ರೈತರು ನೆಮ್ಮದಿಯಾಗಿ ಬದುಕಬೇಕು ಅಂದ್ರೆ ಕುಮಾರಣ್ಣ ಇಲ್ಲಿ ಬರಲೇಬೇಕು.
ಕುಮಾರಸ್ವಾಮಿ ಅವರು ಹೊರಗಿನಿಂದ ಬಂದು ಇಲ್ಲಿ ನಿಲ್ತಾ ಇದ್ದಾರೆ.
ರಾಹುಲ್ ಗಾಂಧಿ ಎಲ್ಲಿ ಅವರು ಮೇಡಮ್ ಅವರೇ? ಕೇರಳಕ್ಕೆ ಯಾಕೆ ಹೋಗಿದ್ರು?
ಏನ್ ಒಳ್ಳೇದಾಗ್ಬಿಡೋದು? 2,000-2,000 ರೂಪಾಯಿ 2,000 ರೂಪಾಯಿ ಕೊಡ್ತಾರೆ. ಆಧಾರ ಕೊಟ್ಟಾರು ಕೊಟ್ರು, ಕೊಡ್ದೋದರ್ಗಿಲ್ಲ.
ಇವತ್ತು 80 ಅಡಿ ನೀರು ಇದ್ರು ಕುಡಿಕೆ ನೀರಿಲ್ಲ.
ಫ್ರೀ ಬಸ್ ಸಿಕ್ಕಿದೆ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಅದರಿಂದ ತೊಂದರೆನೇ ಆಗಿದೆ ನಮ್ಗೆ.
ನಮ್ಮ ಪ್ರಕಾರ ಸ್ಟಾರ್ ಚಂದ್ರನೇ ಗೆಲ್ಲೋದು.
ಕಾಂಗ್ರೆಸ್ ಸರ್ಕಾರ ಬಂದು 2 ಮೈ 3 ಮೈ ಸರ್ಕಾರ ಬಂದು ದರಿದ್ರ ಬಂದ್ಬಿಡ್ತಾವ. ಮಂಡ್ಯದಲ್ಲಿ ಉಳ್ಳಿ ಚೇಳಿಸ್ಬಿಟ್ಟಿದ್ದಾರೆ.
ಸಿದ್ದರಾಮಯ್ಯ ವೇಸ್ಟ್ ಪೇಪರ್ ಅವನು. ಗ್ಯಾರಂಟಿ ಯಾರಿಗೂ ಬೇಕೇನ ಎಡ್ತಿ ಗಂಟ ಗುದ್ದಾಡ್ಕೊಂಡ್ ಕುಂತವ.
Oneindia Kannada ವೀಕ್ಷಕರೆಲ್ರಿಗೂ ನಮಸ್ಕಾರ. ನಾವಿವತ್ತು ಮತದಾರರ ಮನದಾಳವನ್ನು ಅರಿಯೋದಕ್ಕೆ ಮಂಡ್ಯ ಕ್ಷೇತ್ರಕ್ಕೆ ಬಂದಿದೀವಿ. ಮಂಡ್ಯ ಅಂತಂದ್ರೆ ಗೊತ್ತೇ ಇದೆ ನಿಮ್ಗೆ, ಸ್ವಾಭಿಮಾನಿ ಜನ ಪ್ರೀತಿಗೆ ಹೆಚ್ಚು ಬೆಲೆ ಕೊಡ್ತಾರೆ. ಸೊ ಈ ಸಲ ಈ ಮಂಡ್ಯ ಕ್ಷೇತ್ರ ಅಂದ್ರೆ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಹಾಗೆ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಅವರು ಕಣದಲ್ಲಿದ್ದಾರೆ. ಜೊತೆಗೆ ಕಾಂಗ್ರೆಸ್ನಿಂದ Star Chandru ಕಣದಲ್ಲಿದ್ದಾರೆ. ಸೊ ಇಬ್ಬರ ನಡುವೆ ಒಂದ್ ರೀತಿ ನೆಕ್ ಟು ನೆಕ್ ಫೈಟ್ ಇದೆ. ಆದ್ರೆ ಮಂಡ್ಯದ ಜನರ ಮತದಾರರ ಮನದಾಳ ಯಾವ ರೀತಿಯಾಗಿದೆ, ಯಾರ ಕಡೆಗೆ ಒಲವು ತೋರಿಸ್ತಾರೆ? ಯಾಕೆಂದ್ರೆ ಸ್ವಾಭಿಮಾನಿ ಜನ ತುಂಬಾ ಮಂದಿ ಒಂದೊಂದು ರೀತಿ ಅಭಿಪ್ರಾಯ ಕೊಟ್ಟರು ಕೂಡ ನಾವೇ ಖುದ್ದಾಗಿ ಹೋಗಿ ಮಂಡ್ಯ ಜನರನ್ನ ಮಾತಾಡ್ಸೋಣ ಅಂತ ಬಂದಿದೀವಿ. ಸೊ ಬನ್ನಿ ಹಾಗಾದ್ರೆ ಮಂಡ್ಯ ಜನರ ಅಂದ್ರೆ ಮಂಡ್ಯ ಮತದಾರರ ಮನದಾಳ ಹೇಗಿದೆ ಬನ್ನಿ ತಿಳ್ಕೊಳ್ಳೋಣ. ಸರ್, ಮಂಡ್ಯ MP election ಈ ಸದ್ಯದ ವಾತಾವರಣ ನೋಡಿದ್ರೆ ಏನ್ ಅನ್ನಿಸ್ತಿದೆ, ಯಾರು ಗೆಲ್ತಾರೆ ಅನ್ಸುತ್ತೆ?
ಕಾಂಗ್ರೆಸ್ ಅಭ್ಯರ್ಥಿ 100ಕ್ಕೆ 100% ಗೆಲ್ಲೋದು ಖಚಿತ. ಯಾಕೆ ಅಂತಂದ್ರೆ 7 ಜನ MLA ಇದ್ದಾರೆ, ಅದೊಂದು ಪ್ಲಸ್ ಪಾಯಿಂಟು. ಮತ್ತೆ ಈ ಮಂಡ್ಯ ನೆಲದೊಳಗೆ ಹೊರಗಡೆಯವ್ರಿಗೆ ಗೆಲ್ಸಿರೋ ಇತಿಹಾಸ ಇಲ್ಲ. ಹಾಗಾಗಿ ಈ ಸಾರಿ ರಬ್ಬರ್ ಸ್ಟಾರ್ ಹೆಂಗೆ ಅಂತಿದ್ರು, ಹಿಂಗೆ Star Chandru ಸುಧಾ ಇಲ್ಲಿ ರಬ್ಬಲ್ ಆಗಿ ನಿಂತಿದ್ದಾರೆ. ರಬ್ಬರ್ ಸ್ಟಾರ್ ಆಗಿ ಅವರು Star Chandru ಗೆಲ್ಲೋದು ಖಚಿತ.
ಈಗ ಒಂದ್ ಕಡೆ ಎಲ್ಲಾ ಕಡೆ ಮೋದಿ ಅಲೆ ಇದೆ. ಹೀಗಾಗಿ ಮಂಡ್ಯ ಕ್ಷೇತ್ರದಲ್ಲೂ ಕೂಡ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡಿರೋ ಜೆಡಿಎಸ್ ಕುಮಾರಸ್ವಾಮಿ ಕಣದಲ್ಲಿದ್ದಾರೆ. ಮೋದಿ ಅಲೆಯಿಂದ ಜೊತೆಗೆ ಅವರಿಗೆ ಅಂದ್ರೆ ಜೆಡಿಎಸ್ ಪಕ್ಷದಿಂದ ಆದ್ರೂ ಕೂಡ ಈಗ ಬಿಜೆಪಿ ಜೊತೆ ಸೇರ್ಕೊಂಡಿದ್ದಾರೆ. ಅವರಿಗೂ ಇರುವಂತ ಒಂದು ಪಾಪ್ಯುಲಾರಿಟಿಯಿಂದ ಕುಮಾರಸ್ವಾಮಿ ಅವರೇ ಗೆಲ್ತಾರೆ ಅಂತ ಒಂದು ಮಾತು.
ಮೇಡಮ್, ಮೋದಿಯಲ್ಲೇ ಇದು ಬರೀ ಟಿವಿ ಮಾಧ್ಯಮಗಳಲ್ಲಿ ಮಾತ್ರ ಪ್ರಚಾರ ಅಷ್ಟೇ ಹೊರತು ಮೋದಿಯಲ್ಲೇ ಕೆಲಸ ಮಾಡಿಲ್ಲ. ಇಲ್ಲಿ ಮೋದಿಯಲ್ಲೇ ಏನಿದ್ರು ಸಾಲ ಮಾಡೋಕ್ ಮಾತ್ರ ಮೋದಿಯಲ್ಲೇ. ಮೋದಿಯವರು ಬರೋಕ್ಕೂ ಮೊದಲೇ ಏನ್ ಸಾಲ ಇತ್ತು ಅಂತ ಇವತ್ತು ಕರ್ನಾಟಕ ಜನಕ್ಕೆ ಗೊತ್ತಿದೆ. 52,000 ಕೋಟಿ ಸಾಲ ಇದ್ದದ್ದು ಇವತ್ತು 168 ಕೋಟಿ ಸಾಲ ಆಗಿದೆ. ಮೋದಿಯವರು ಬಂದು ಸಾಲ ಕೊಟ್ಟಿದ್ದಾರೆ ಅನ್ನೋದು ಜನಕ್ಕೆ ಅರಿವಾಗಿದೆ, ಉದ್ಯೋಗ ತಿತ್ಕೊಂಡರೆ ಅಂತ ಅರಿವಾಗಿದೆ. ಹಾಗಾಗಿ ಮೋದಿನ ಈ ಸತಿ ಕಳಿಸ್ತಿಲ್ಲ ಅಂತಂದ್ರೆ ಈ ಭಾರತ ದೇಶ ಇನ್ನೂ ಅತಂತ್ರ ಆಗುತ್ತೆ. ಆ ದೇಶ ಉಳಿಸ್ಕೋಕ್ಕೋಸ್ಕರ ಮೋದಿಯನ್ನ ಕಳಿಸ್ಬೇಕು ಅನ್ನೋದು ನಮ್ಮ ಆಸೆ.
ಏನ್ ಒಳ್ಳೇದಾಗ್ಬಿಡೋದು? 2,000 ರೂಪಾಯಿ 2,000 ರೂಪಾಯಿ ಕೊಡ್ತಾರೆ. ಆಧಾರ ಕೊಟ್ಟಾರು ಕೊಟ್ರು, ಕೊಡ್ದೋದರ್ಗಿಲ್ಲ.
ಈಗ ಈಗ ರೇಷನ್ ಕಾರ್ಡ್ ಇದ್ದವ್ರಿಗೆ ಬರ್ತದೆ, ಇಲ್ದೋದವ್ರಿಗಿಲ್ಲ. ಏನ್ ಮಾಡೋದು? ಅದನ್ನ ಕೊಡುವಂತ ಹೇಳಿರ್ಲಿಲ್ಲ, ಯಾರು ಕೊಡುವಂತ ಹೇಳಿರ್ಲಿಲ್ಲ. ಈಗ ಅಕ್ಕಿ ಎಲ್ಲ ಕಡಿಮೆ ಮಾಡ್ರು. ನಮ್ಮಂತವ್ರು ಹೋಗಿ ಹಂಗಲ್ಲ ಅಕ್ಕಿ ಕೊಡ್ತಾ ಇದ್ರು ಮುಂಚೆ. ಇವಾಗ ಇದ್ದಾರು ಊಟ ಮಾಡ್ತಾರ, ಇಲ್ದಾರು ಇಲ್ಲ. ಇವಾಗ ನಾವ್ ಹೆಂಗೋ ಬೇರೆ ತಗ ತಿನ್ಕೋತಿದ್ವು. ಈಗ ಅದು ಇಲ್ದಂತಾನೆ ಮಾಡಿದ್ರು ನಮ್ಗೆ. ಮತ್ತೆ ಏನೇನೋ ಒಳ್ಳೇದ್ ಮಾಡಿದ್ರು ಅವ್ರು, ಎಲ್ಲದಕ್ಕ ಕೆಟ್ಟದ್ನೇ.
ಈಗ ಫ್ರೀ ಬಸ್ಸು, ಫ್ರೀ ಕರೆಂಟ್ ಎಲ್ಲ ಕೊಟ್ಟಿದಾರಲ್ಲ.
ಬೇಕಾಗಿರ್ಲಿಲ್ಲ, ಯಾರಿಗೂ ಬೇಕಾಗಿರ್ಲಿಲ್ಲ. ಎಷ್ಟ್ ಜನ ಸಾಯ್ತಾವ್ರ, ಎಷ್ಟ್ ಜನ ಕೈಕಾಲ್ ಮುರ್ಕತಾವ್ರ, ಎಷ್ಟ್ ಜನ ಗುದ್ದಾಡ್ತಾವ್ರ ಅಂತ ಗೊತ್ತಾ ಅವ್ರಿಗೆ? ಅವನೇನ ಮಾಡ್ಬಿಟ್ಟು ಎಲ್ಲೋ ಅಂತ ಕುತ್ಕೊಬಿಟ್ಟ ಕಣವ. ಇಲ್ಲಿ ಎಷ್ಟ್ ಜನ ಬಡ್ದಾಡ್ತಾರ ಅಂತ ಗೊತ್ತಾ? ಅವ್ನು ಹೋಗ್ಬೇಕು, ಹೋಗಿ ಒಡ್ಡಾಡಿ ನಾಲ್ಕೈದಪ್ಪ ನೋಡ್ಬೇಕು ಅವನು. ಆಮೇಲೆ ಗೊತ್ತಾಯ್ತದ ಅವ್ನ ಆಟ. ಎಷ್ಟ್ ಜನ ಬಡ್ದಾಡ್ತಾರೆ, ಕೈಕಾಲ್ ಮುರ್ಕತಾವ್ರೆ, ಗುದ್ದಾಡ್ತಾವ್ರೆ, ಹೊಡೆದಾಡ್ತಾವ್ರೆ. ಫ್ರೀ ಫ್ರೀ ಅಂತಂದ್ರೆ ಈಗ ಗಂಡ್ಸಾಕಿಲ್ವಾ? ಗಂಡ್ಸಾಕಿಲ್ವಾ ಓಟ? ಗಂಡ್ಸಿಗೂ ಕೊಡ್ಬೇಕಾಯ್ತು, ಹೆಂಗ್ಸ್ಗೂ ಕೊಡ್ಬೇಕಾಯ್ತು. ಹೆಂಗ್ಸು ಒಬ್ಳೆ ಹಾಕಿದಳು, ಈಗ ಅವ್ರಿಗೆ ಮಾತ್ರ ಇಲ್ಲ, ನಮಗ್ ಮಾತ್ರ ಅದೇ ಅಂತಂದ್ರೆ ಏನರ್ಥ? ತಪ್ಪು ಅವ್ರ ತಾನೆ. ಮತ್ತೆ ತಪ್ಪೆಲ್ಲ ಅವರೇ ಮಡಿಕೊಬಿಟ್ಟು ಅವರೇ ಗೆಲ್ಬೇಕು ಇವರೇ ಗೆಲ್ಬೇಕು ಅಂತಂದ್ರೆ ಯಾರಿಂದ ನಮ್ಗೇನ್ ಇಟ್ಟು ಬಟ್ಟೆ ಬರಿಕಿಲ್ಲ. ನಾವ್ ಗೇಯ್ಬೇಕು, ನಾವ್ ಇಟ್ಟುಣ್ಬೇಕು, ಏನ ಇದಾಗ್ಲಿ ಅಂತ ಹೇಳ್ಕೊತೇವೆ ಅಷ್ಟೇ. ನೀಯ ದೇಶಕ್ಕೆ ಒಳ್ಳೇದಾಗ್ಬೇಕು ಅಂತ ನಾವು ಕೇಳ್ಕೊತಾವಿ. ಈಗ ನಮ್ಗೆ ಎಷ್ಟೊಂದು ಅನ್ಯಾಯ ಮಾಡಿದ್ರು ನೋಡು ಬಂತೆ. ಅಕ್ಕಿ ಕೊಡ್ತಿದ್ರು, ಅಕ್ಕಿ ಕೊಡ್ತಾ ಇದಾರೆ ನಮ್ಗೆ. ಮುಂಚೆ ಬೇಳೆ ಗೀಳೆ ಸೋಪು ಗೀಪು ಎಲ್ಲ 12-20 ಕೊಡ್ತಾ ಇದ್ರು ಬಡವ್ರ ಬಗ್ರಿಗೆ ಸೊಸೈಟಿಲಿ. ಇವಾಗ ಯಾವ್ದೇನ್ ಬರ್ತದದು? ಬೇಳೆ ಬರ್ತದ, ಕಾಳು ಬರ್ತದ, ಗೋಧಿ ಬರ್ತದ, ಸೋಪ್ ಬರ್ತದ, ಏನು ಇಲ್ಲ. 3 ಕೆಜಿ ಅಕ್ಕಿ ಅವ್ನ ಒಬ್ನೇ ಕೊಡುವ ಸಟ್ಟಿ 2000 ರೂಪಾಯಿ ಈಗ ಕೊಡ್ತಾವ್ರೆ ಕಣವ. 2-2 ಸಾವಿರ ರೂಪಾಯಿ ಇರೋರ್ಗೆ ಬತ್ತಾದೆ, ಎಲ್ಲ ಪ್ರೂಫ್ ಇರೋರ್ಗೆ ಬತ್ತಾದೆ. ಈಗ ನಮ್ಮಂತ ನಮ್ಗೇನು ಇಲ್ಲ, ಅವ್ರಿಗೆ ನಮ್ಗೇನ್ ಬರ್ತದ ಅದು? ಈಗ 100 ಜನದಲ್ಲಿ 500 ಜನಕ್ಕೆ ಬರ್ತದ, 500 ಜನಕ್ಕೆ ಇಲ್ಲಿಕ್ಕೆ ಇಲ್ಲ. ಅವರೆಲ್ಲ ಬಾಯಿ ಬಡ್ಕ ಕುತ್ಕೊಂಡಿಲ್ವಾ, ನನ್ ಮಗನಿಗೆ ಏನ್ ಹಾಕೋದು ಹೋಗಂತಂತಾರೆ. ಹೇಳ್ರಿ ನೀವೇ, 500 ಜನಕ್ಕೆ ಈಗ 1000 ಜನದಲ್ಲಿ 500 ಜನಕ್ಕೆ ಬರ್ತದೆ, 500 ಜನಕ್ಕೆ ಇಲ್ಲಿಕ್ಕೆ ಇಲ್ಲ. ಈಗ ನಮ್ಗೆ ಇಲ್ಲಿಕ್ಕೆ ಇಲ್ಲ ಏನುವೆ, ನಾವ್ ಗೇಕ ಉಂಟಲ್ವಾ?
ಈಗ ಮತ್ತೆ ಮೋದಿ ಪ್ರಧಾನಿ ಆಗ್ತಾರೆ ಅನ್ಸುತ್ತಾ?
ಈಗ
ಈ ಸಲ ಆಗ್ಬೇಕಾ?
ಏನಾರ ಒಳ್ಳೇದಾದ್ರೆ ಬರೀ ಯಾರಾಗ್ಲಿ ಹೇಳು, ನಮ್ಗೇನು ಒಳ್ಳೇದ್ ಮಾಡ್ಬೇಕನ್ನೋದಾದ್ರೆ ಯಾರಾದ್ರೇನು ಇಲ್ಲ. ಅವರಿಂದ ನಮ್ಗೆ ಇಟ್ಟು ಬರ್ಬೇಕಾಗಿಲ್ಲ, ನಾವ್ ಗೇಯ್ಬೇಕು, ನಾವ್ ತಿನ್ಬೇಕು, ಒಳ್ಳೇದಾಗ್ಬೇಕು ಅಷ್ಟೇ ನಮ್ಗೆ. ಈ ಪ್ರಪಂಚ ಚೆನ್ನಾಗಿರ್ಬೇಕು, ಒಳ್ಳೇದಾಗ್ಬೇಕು, ನಾಲ್ಕು ಜನಕ್ಕೆ ಒಳ್ಳೇದಾಗ್ಬೇಕು ಅಷ್ಟೇ.
ಮೇಡಮ್, 100% ಕಾಂಗ್ರೆಸ್ ಬರುತ್ತೆ. ಯಾಕೆಂದ್ರೆ ಬಿಜೆಪಿ ಮತ್ತೆ ಜೆಡಿಎಸ್ ಒಂದಾಗಿರೋದ್ರಿಂದ ಸುಮಾರು ಅಲ್ಪಸಂಖ್ಯಾತರ ಮತಗಳು ಹಾಗೂ ಜಾತ್ಯತೀತ ಪಕ್ಷಗಳ ಮತಗಳಿದ್ದಿದ್ದೇನಿದ್ರೆ ಅದು ಡಿವೈಡ್ ಆಗುತ್ತೆ. ಆ ಉದ್ದೇಶದಿಂದ ಕಾಂಗ್ರೆಸ್ ಪಕ್ಷ ಒಂದು 100% ಪಾರ್ಟಿಯಾಗಿ ಗೆಲ್ತದೆ.
ಈಗ ತುಂಬಾ ಜನ ಹೇಳೋದು ಗ್ಯಾರಂಟಿಯಿಂದ ಆಟೋ ಡ್ರೈವರ್ಗಳಿಗೂ ತುಂಬಾ ಪ್ರಾಬ್ಲಮ್ ಆಗಿದೆ, ಯಾರು ಮಹಿಳೆಯರು ಬರ್ತಾನೆ ಇಲ್ಲ, ಲಾಸ್ ಆಗ್ಬಿಡ್ತಿದೆ ಅಂತೆಲ್ಲ ಹೇಳ್ತಿದ್ದಾರೆ. ನಿಮಗೆ ಆ ತರದ್ ಯಾವ್ದು ಅನುಭವ ಆಗಿಲ್ವಾ?
ಇಲ್ಲ ಮೇಡಮ್, ನಮ್ಗೆ ಆ ತರ ಏನು ಅನುಭವ ಆಗಿಲ್ಲ. ಯಾಕೆಂದ್ರೆ ಮೊದ್ಲಿಂದಾನೂ ಆಟೋದಲ್ಲಿ ಓಡಾಡೋರು ಆಟೋದಲ್ಲೇ ಓಡಾಡ್ತಿದ್ದಾರೆ. 10-20 ರೂಪಾಯಿಂದ ಏನೋ ವ್ಯತ್ಯಾಸ ಆಗಿಲ್ಲ ಅಂತ ನಾನು ಅನ್ಕೊಳ್ತೀನಿ. ನಮ್ಮ ಮಂಡ್ಯ ಡಿವಿಷನ್ಗೆ ಆಟೋ ಡ್ರೈವರ್ಗಳಿಗೆ ಏನೋ ವ್ಯತ್ಯಾಸ ಆಗಿಲ್ಲ ಅಂತ ನನ್ನ ಭಾವನೆ. ಅದರಿಂದ ಏನು ಲಾಸ್ ಆಗೋದಿಲ್ಲ ಮೇಡಮ್.
ಈಗ ಮಂಡ್ಯದಲ್ಲಿ ಕುಮಾರಸ್ವಾಮಿ ಬಂದಿರೋದೇ ನಮ್ಗೆ ಅದೃಷ್ಟ.
ಅಂದ್ರೆ ಕುಮಾರಸ್ವಾಮಿ ಬಂದ್ರೇನೆ ನಮ್ಮ ಮಂಡ್ಯನೂ ಅಭಿವೃದ್ಧಿ ಆಗೋದು.
ರೈತರಿಗೆಲ್ಲ ಹೆಲ್ಪ್ ಆಗೋದು.
ಇನ್ನೊಂದು ನಾವೇನಂದ್ರೆ ನರೇಂದ್ರ ಮೋದಿ ಕೈ ಬಲನು ಪಡಿಸ್ಬೇಕು, ಮತ್ತೆ ನಮ್ಮ ಕುಮಾರಣ್ಣನು ಕೈ ಬಲ ಪಡಿಸ್ಬೇಕು. ಏನೇ ಒಂದು ಇದಾದ್ರೂ ಕುಮಾರಸ್ವಾಮಿ ಅವರು ಮಾಡೇ ಮಾಡ್ತಾರೆ. ಯಾಕೆಂದ್ರೆ ಕಾವೇರಿ ಸಮಸ್ಯೆ ಇದೆಲ್ಲ, ಕಾವೇರಿ ಬಗ್ಗೆ ಅಂದ್ರೆ ಅದೆಲ್ಲ ರೈತರಿಗೆ ಗೊತ್ತು, ಅವರು ರೈತರ ಮಗ. ನಮ್ಮ ಕಾವೇರಿ ಈಗ ನೋಡಿ ನೀರಿಲ್ಲ, ನೀರಿಲ್ಲ ಅಲ್ವಾ?
ನಮ್ಗಿಂತ ಬಾಲಣ್ಣೆ ಮಾಡೋದು.
ಅವ್ರ ರೀತಿ ದೇವೇಗೌಡರು ಎಲ್ಲ ಒಳ್ಳೆ ಕೊಡುಗೆ ಕೊಟ್ಟವ್ರೆ ನೀರಿಗೆ. ಈಗ ನೋಡಿ ಬರಗಾಲ ಬಂದು ಎಲ್ಲ ಒಣಗ್ತೈತೆ, ಎಲ್ಲ ಕಬ್ಬಾಕಿರೋದೆಲ್ಲ ಒಣಗ್ತಾರೆ. ಇವ್ರು ಪರಿಹಾರನೂ ಕೊಡ್ತೀನಿ, ಅಲ್ಲಿ ಶಾಲಿನ್ಗೂ ನೀರ್ ಕೊಡ್ತೀನಿ ಅಂತ ಕೊಟ್ಬಿಟ್ರು. ಈಗ ನಮ್ಗೆ ನೀರ್ ನೋಡಿ ಎಷ್ಟು ಕಷ್ಟ ಇದೆ ಅಂದ್ರೆ ಜಾನುವಾರುಗಳಿಗೆ ನೀರಿಲ್ಲ.
ನಮಗೆ ಬಾಲಣ್ಣ ಬರ್ಬೇಕು. ಅದೇ.
ಅದಕ್ಕೂ ಏನಂದ್ರೆ ಕುಮಾರಣ್ಣ ಬಂದ್ರೆ ಒಳ್ಳೆ ಅಭಿವೃದ್ಧಿ ಕೆಲಸ ಆಯ್ತದೆ, ರೈತರು ನೆಮ್ಮದಿಯಾಗಿ ಬದುಕಬೇಕು ಅಂದ್ರೆ ಕುಮಾರಣ್ಣ ಇಲ್ಲಿ ಬರ್ಲೇಬೇಕು.
ಕುಮಾರಣ್ಣ ಬರ್ಲೇಬೇಕು. ಇಲ್ಲ,
ಈಗ ತುಂಬಾ ಜನ ಕೇಳ್ಕೊಳ್ತಾ
ಮೇಡಮ್,
ಹೆಂಗಸ್ರಿಗೆ ಆಯ್ತದೆ.
ಇದ್ದಾರೆ.
ಅವರು ಗ್ಯಾರಂಟಿ ಮಾಡ್ಕೊಂಡಿರೋದು ಏನಕ್ಕೆ ಕೇಳಿ, ಅವ್ರು ಗ್ಯಾರಂಟಿ ಮಾಡ್ಕೊಂಡಿರೋದು ಏನಕ್ಕೆ ಕೇಳಿ, ಇವ್ರು ವೋಟ್ ಬ್ಯಾಂಕೇ ಇವ್ರು ಗ್ಯಾರಂಟಿ ಮಾಡ್ಕೊಂಡಿರೋದು.
ಅಲ್ಲ, ಹೆಂಗಸ್ರಿಗೆ ಆಯ್ತದೆ, ನಮ್ಗ ಆಯ್ತಲ್ಲ.
ಇವರು ಆ ಗ್ಯಾರಂಟಿ ಬಿಟ್ಟು
ಆ ವೋಟ್ ಬ್ಯಾಂಕ್ ಇಂದಾನೆ ಈ ಸಲ ಗೆಲ್ಬೋದಾ ಮಂಡ್ಯದಲ್ಲಿ?
ಆಗುದಿಲ್ಲ. ಅದೆಲ್ಲ ತಪ್ಪು ಕಲ್ಪನೆ ಮಡಿಕೊಂಡಿರೋದವ್ರು.
ನಮ್ ರೈತರು ಬರ್ಬೇಕು ಅಂದ್ರೆ ಕುಮಾರಸ್ವಾಮಿ ಬರ್ಬೇಕು.
ಅದೇನೇನೋ ಕೊಡ್ತಾ ಇದೀರಿ ಅಂತ ಹೇಳ್ಕೊಂಡು ಅದು ತಪ್ಪು ಕಲ್ಪನೆ.
ಏ ಮೇಡಮ್, ನಮ್ ರೈತರಿಗೆ ಹೆಲ್ಪ್ ಆಗ್ಬೇಕು ಅಂದ್ರೆ ಕುಮಾರಸ್ವಾಮಿನೇ ಬರ್ಬೇಕು.
ನಮ್ಮ ರೈತರು ಬದುಕ್ಬೇಕು, ನಮ್ಮ ರೈತರು ಬದುಕ್ಬೇಕು ಅಂದ್ರೆ ಕುಮಾರಣ್ಣನೇ ಗೆಲ್ಲೋದು 100ಕ್ಕೆ 100 ಸತ್ಯ. ಅದು 3 ಲಕ್ಷ ಲೀಡಿಂದ ಕುಮಾರಣ್ಣ ಗೆಲ್ತಾರೆ.
ಈಗ ಒಬ್ಬ ಆಟೋದನು.
ಮೇಡಮ್, ಈಗಲೇ ಯಾವ್ದನ್ನು ಹೇಳೋಕ್ಕಾಗಲ್ಲ. ಯಾಕೆಂದ್ರೆ ಇವು ಸ್ಥಳೀಯವಾಗಿ ಹೇಳ್ಕೋಬೇಕು ಅಂತಂದ್ರೆ Star Chandru ಅವರು ಹೊರಗಡೆ ಇದ್ದು ಬಂದಿರೋರು, ಕುಮಾರಸ್ವಾಮಿ ಮೊದಲೇ CM ಆಗಿ ಇಲ್ಲಿ ಜನಪರ ಕೆಲಸ ಮಾಡಿರುವಂಥವ್ರು. ಆದ್ರೆ ಏನು ಮಂಡ್ಯ ಜಿಲ್ಲೆಗೆ ಅವ್ರ ಕೊಡುಗೆ ಅಂತೂ ಏನಿಲ್ಲ. ಆದ್ರೆ ಅವ್ರ ನೇಮು ಅವರ CM ಆಗಿ ಒಂದು 20 ತಿಂಗಳಲ್ಲಿ ಒಂದಷ್ಟು ಕೆಲಸ ಮಾಡೋದ್ರಿಂದ ಒಂದಷ್ಟು ಜನ ಓಟ್ ಹಾಕ್ಬೋದು, ಗೆಲ್ತಾರೆ ಅಂತ ಈಗೇನು ಯಾರು ಹೇಳೋಕ್ಕಾಗಲ್ಲ.
ಮೇಡಮ್ ಅವರೇ, ಕುಮಾರಸ್ವಾಮಿ ಅವ್ರ ಗೆಲುವು ಮೂವ್ಮೆಂಟ್ ಇದೆ, ಹೌದು. ಆದ್ರೆ ಅಭಿವೃದ್ಧಿ ಯಾರ್ಯಾರ ಗೆಲ್ಲಿ, ಕುಮಾರಸ್ವಾಮಿ ಅಂತಿಲ್ಲ, ಯಾರು ಗೆದ್ರು ಮಂಡ್ಯ ಅಭಿವೃದ್ಧಿ ಮಾಡ್ಬೇಕು, ಅದು ಮುಖ್ಯ. ಕಾಂಗ್ರೆಸ್ ಅವರ ಗೆಲ್ಲಿ, JDS ಅವರ ಗೆಲ್ಲಿ, BJP ಅವರ ಗೆಲ್ಲಿ, ಯಾಕಂದ್ರೆ ಮಂಡ್ಯ ಅಭಿವೃದ್ಧಿ ಯಾರು ಮಾಡ್ತಿಲ್ಲ, ಯಾರೇ ಗೆದ್ರು. ಮುಖ್ಯವಾಗಿ ಅದು ಬೇಕು ನಮ್ಗೆ.
ಈಗ ಕುಮಾರಸ್ವಾಮಿ ಅವರು ಹೊರಗಿನಿಂದ ಬಂದಿಲ್ಲಿ ನಿಲ್ತಾ ಇದ್ದಾರೆ, ಇವ್ರಿಗೆ ಯಾಕೆ ವೋಟ್ ಕೊಡ್ಬೇಕು ಅಂತ ಕೆಲವರು ಸ್ವಾಭಿಮಾನಿ ಅಂತ ಹೇಳ್ಕೊಳ್ಳೋ ಮಂಡ್ಯ ಜನರು ಹೇಳೋ ಮಾತು.
ರಾಹುಲ್ ಗಾಂಧಿ ಎಲ್ಲಿಯವರು ಮೇಡಮ್ ಅವರೇ? ಕೇರಳಕ್ಕೆ ಯಾಕೆ ಹೋಗಿದ್ರು? ಸಿದ್ದರಾಮಯ್ಯ ಎಲ್ಲಿಯವರು? ಬಾದಾಮಿಗೆ ಯಾಕೆ ಹೋಗಿದ್ರು? ಯಾರು ಎಲ್ಲ ಕರ್ನಾಟಕದವರು ತಾನೆ, ಕರ್ನಾಟಕದವರು ಕರ್ನಾಟಕದಲ್ಲೇ ನಿಂತವ್ರೆ. ಈಗ ರಾಹುಲ್ ಗಾಂಧಿ ಎಲ್ಲಿಯವರು ಅಲ್ಲಿಂದ ಹೋಗಿ ಕೇರಳದಲ್ಲಿ ನಿಂತವ್ರೆ, ಅವ್ರು ಬೇರೆ ಕಡೆಯಿಂದ ಹೋಗಿ ಅಲ್ಲಿ ನಿಂತವ್ರೆ. ಕರ್ನಾಟಕದವ್ರು ಕರ್ನಾಟಕದಲ್ಲಿ ನಿಂತ್ಕೋಬೋದಲ್ವಾ? ಈಗ ನಮ್ ಜಿಲ್ಲೆ ನಾವೇ ಕೆಲಸ ಮಾಡ್ಬೇಕಾ? ಬೇರೆ ಜಿಲ್ಲೆಯವ್ರು ಬಂದು ನಮ್ ಜಿಲ್ಲೆ ಕೆಲಸ ಮಾಡಲ್ವಾ?
ಈಗ ಮೈತ್ರಿನೇ ಪಕ್ಕ ಪಕ್ಕ 100ಕ್ಕೆ 100.
ಮೈತ್ರಿನೇ ಗೆಲ್ಲೋದು. ಅದ್ ಹೆಂಗ್ ಹೇಳ್ತೀರಾ?
ಹೇಗೆ ಹೇಳ್ತೀರಿ ಅಂತ ಅಂದ್ರೆ ಇಲ್ಲೇ ನೋಡ್ತಾ ಇದಾರಲ್ಲ, ಕುಡಿಕೂ ನೀರೇ ಇಲ್ಲ, ದೇಹ ತೊಳ್ಕಕ್ಕೂ ನೀರ್ ಇಲ್ದೇ ವನವಾಸ ಮಾಡಿಸ್ಬಿಟ್ರು. ಗೃಹಲಕ್ಷ್ಮಿ ಯೋಜನೆ ಕೊಡ್ಬೋದು, ದುಡ್ಡೆಲ್ಲ ಕೊಂಡ್ಕೊಳ್ಳೋದು ಮನ್ಸತ್ವ ಇರ್ಬೇಕು. ಮನ್ಸತ್ವ ಇದ್ರೇನೆ ಅದು ಸಾಧನೆ ಮಾಡಕ್ ಸಾಧ್ಯ. ಬರೀ ದುಡ್ಡು ಕೊಟ್ಕಂದ್ರೆ ಏನ್ ಪ್ರಯೋಜನ? ದುಡ್ಡು ಕೊಟ್ಟು ಕೊಂಡ್ಕೋಬಹುದು, ಆದ್ರೆ ನೀರು ದುಡ್ಡು ಕೊಟ್ಟು ಸಿಗ್ತಾ ಇಲ್ಲ. ಮನೆಗಳಲ್ಲಿ ಕುಡಿಕ್ ತೊಂದ್ರೆ, ದನ ಕರುಗಳಿಗೆ ತೊಂದ್ರೆ. ಈಗ ಸದ್ಯಕ್ಕೆ ಯಾರು ಇಲ್ಲಿ ಆಕ್ಸಿಡೆಂಟ್ ಆಗ್ಬಿಡ್ತು, ಏನಾರು ಅನಾಹುತ ಆಯ್ತು ಅಂದ್ರೆ ನಮ್ಮ ಆಟೋಗಳೆಲ್ಲಾರು ಮಡಿಕತ್ತೀರ, ಅದೂ ಇಲ್ಲ. ಯಾಕೆ ನೀರ್ ಸಿಗ್ಬೇಕಲ್ವಾ? ಅದಕ್ಕೆ ಇವಾಗ KRS ಅಲ್ಲಿ 90 ಅಡಿ ಅವತ್ತು 70 2007ರಲ್ಲಿ 60 ಅಡಿ ನೀರಿತ್ತು. 60 ಅಡಿ ನೀರ್ ಇದ್ದಾಗಲೇ ಟ್ರೆಂಚ್ ಹೊಡೆದು ನೀರ್ ಕೊಟ್ರು, ಕುಡಿಗೂ ಕೊಟ್ರು, ಬೆಳೆಗೂ ಕೊಟ್ರು. ಇವತ್ತು 80 ಅಡಿ ನೀರ್ ಇದ್ರು ಕುಡಿಕೆ ನೀರಿಲ್ಲ. ಅದರಿಂದ ಕಾಂಗ್ರೆಸ್ ಏನ್ ಮಾಡ್ತಾ ಇದೆ? ಏನ್ ಅಭಿವೃದ್ಧಿ ಮಾಡಿದೆ?
ಕೊಡ್ತಾರೆ ನಮಗೆ ಅಂತ
ಏನು ಓವರ್ ಪ್ಲೇ ಏನು ಕಾಣ್ತಾನೆ ಇಲ್ವಲ್ಲ ಇಲ್ಲಿ, ಅಭಿವೃದ್ಧಿ ಏನು ಆಯ್ತಾ ಇಲ್ಲ,
ಅಭಿವೃದ್ಧಿ ಕೆಲಸ ಏನೂ ಮಾಡ್ತಿಲ್ಲ ಇವರು.
ಏನು ಇಲ್ಲ.
5 ಗ್ಯಾರಂಟಿಗಳ ಕೊಟ್ಬಿಟ್ಟು ಅಭಿವೃದ್ಧಿ ಕೆಲಸ ಒಂದು ಮಾಡ್ತಿಲ್ಲ ಇವರು. ಹಣ ಅದಕ್ಕೋದಕ್ಕೋಸೋದೇ ಆಗದೆ ಅಭಿವೃದ್ಧಿಗೆ ಅಲ್ಲ, ಇದಕ್ಕೆ ಇವರು 5 ಗ್ಯಾರಂಟಿಗಳಿಗೆ.
ಗ್ಯಾರಂಟಿಗಳಿಗೆ.
ಹಂಗಾಗಿ ಅಭಿವೃದ್ಧಿ ಕೆಲಸ, ಸಿಟಿ ಅಭಿವೃದ್ಧಿಯಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಮಾಡ್ತಿಲ್ಲ, ಏನು ಮಾಡ್ತಿಲ್ಲ.
ನೋಡಿ ಮೇಡಮ್, ಇದೇ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಇದೇನೆ ಇದಾಲಯ ಇನ್ನೇನು 10 ತಿಂಗಳಾಯ್ತು. 10 ತಿಂಗಳಿಂದ ಇನ್ನೂ 10 ತಿಂಗಳಾಗೋದು ಏನು, ಇನ್ನು 3 ವರ್ಷ ಬೇಕೋ ಏನೋ. ಈಗ ಏನಂದ್ರೆ ವೋಟ್ ಮಾಡಿ ಗೆಲ್ಸೋದ್ ಆಗೋಗದೆ. ಈಗ ಮಾಡ್ಬೇಕಾ ವೃತ್ತಿ ಅವ್ರದ್ ತಾನೆ, ನಮಗ್ ಮಾಡುದ್ ಬೇಡಿ, ಜನಗಳು ಸಹಕಾರ ಮಾಡೋಕಾರು ಬೇಡವ.
ಈಗ ಕುಮಾರಸ್ವಾಮಿ ಅವರು ಮಂಡ್ಯದವರಲ್ಲ, ಅವ್ರಿಗೆ ಯಾಕೆ ವೋಟ್ ಕೊಡ್ಬೇಕು ಅಂತ ಕೆಲವ್ರು ಹೇಳ್ತಾರೆ ಮಂಡ್ಯದವ್ರೆ.
ಆದ್ರಿಂದ ಆದ್ರೂ ಮಾನ್ಯ ಅವ್ರು ಮಂಡ್ಯದವರೇ ಇರ್ಬೋದು, ಆದ್ರೂ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಮಾಡಿಲ್ವಾ? ಮಾಡೋರೆ, ಜನ ಸೇವೆ ಮಾಡೋರೆ, ಜನ ಭಕ್ತಿ ಮಾಡೋರೆ. ಅವತ್ತು ಅವರು ಸರ್ಕಾರ ಆಳವ್ರೆ. ಈಗ ಸಿದ್ದರಾಮಯ್ಯನವ್ರು 2 ಸಾರಿ ಬಂದ್ರು, 2 ಸಾರಿನೂ ದರಿದ್ರ ಆಗೋಯ್ತು. ಏನೋ ಒಂದ್ಸಾರಿ ದರಿದ್ರ ಆಗ್ಬಿಡ್ತು ಅಂತ ತಿಳ್ಕಮ್ಮ. ಈಗ್ಲೂ ನೀರಿಲ್ದೇನೆ ಕುಂತ್ಕತ್ತು. ಈಗ ಮುಂದಕ್ಕೆ ಇನ್ನೇನಾಯ್ತದೆ ಅಂತ ಹೇಳಕ್ಕಾಗಲ್ಲ. ಅದರಿಂದ ಇವತ್ತು ಮುಕ್ಕಾಲು 100ಕ್ಕೆ 100% ದಳನೇ ಯಾರು
ಮೋದಿ ಅವ್ರು ಮತ್ತೆ ಪ್ರಧಾನಿ ಆಗ್ತಾರ ಈ ಸಲ?
ಖಂಡಿತ ಅವರೇ ಆಗ್ಬೋದು.
BJP ಸರ್ಕಾರ ಬರ್ತದೆ ಅಂತ ನಮ್ಗೆ ಅನ್ನಿಸ್ತದೆ.
ಅಂದ್ರೆ ಕುಮಾರಣ್ಣ ಗೆಲ್ತಾರೆ ಈ ಸಲ.
ಕುಮಾರಣ್ಣ ಗೆಲ್ತಾರೆ. ಕಾಂಗ್ರೆಸ್ನವರು ಎಲ್ಲ ಫ್ರೀ ಫ್ರೀ ಅಂತ ಕೊಟ್ಬಿಟ್ಟು ಯಾರಿಗೂ ಉಪಯೋಗ ಆಯ್ತಲ್ಲ, ಸಾಮಾನ್ಯ ಜನಕ್ಕೆ ಯಾರಿಗೂ ಉಪಯೋಗ ಆಯ್ತಲ್ಲ. ಈಗ ಆಗ್ತಿರೋದು ಯಾರಿಗೆ ಅಂತಂದ್ರೆ ಗೌರ್ಮೆಂಟ್ ಆಫೀಸಲ್ಲೂ 50,000 ರೂಪಾಯಿ ಸಂಬಳ ತಗೋ ಲೇಡೀಸು ಫ್ರೀ ಓಡಾಡ್ತಾರೆ. ಸಾಮಾನ್ಯ ಜನ ಏನ್ ದಿನ ಓಡಾಡ್ತಾರ? ದಿನ ಓಡಾಡಲ್ಲ. ಅವ್ರು ಮಾಡೋ ಕೆಲಸ ಬಿಟ್ಟು ದಿನ ಬರ್ತಾರ ಓಡಾಡೋಕೆ. ತಿಂಗಳಿಗೆ 2,000 ಆಗ್ತಾವ್ನಿ ಅಂತಾರೆ, ಅದು ಒಬ್ರಿಗೆ ಬರ್ತದೆ, ಒಬ್ರಿಗೆ ಬರ್ತಾ ಇಲ್ಲ. ಈಗ ನಮಗೆ ಬಂದಿಲ್ಲ. ಸ್ಟಾರ್ಟಿಂಗು ಒಂದು 2 ತಿಂಗಳು ಹಾಕಿದ್ರು, ಅಲ್ಲಿಂದ ಈಚೆಗೆ ನಮಗೆ ಬಂದೇ ಇಲ್ಲ.
ನಮ್ಮ ಪ್ರಕಾರ ಸ್ಟಾರ್ ಚಂದ್ರನೇ ಗೆಲ್ಲೋದು.
ಹೌದಾ? ಹೇಗೆ ಹೇಳ್ತೀರಾ?
ಏನಕ್ಕೆ ಅಂದ್ರೆ ಕುಮಾರಸ್ವಾಮಿ ಮಾಡಿರೋದು ಮಂಡ್ಯಕ್ಕೆ ಏನೂ ಮಾಡಿಲ್ಲ. ಅವರು ಮುಖ್ಯಮಂತ್ರಿ ಆಗಿದ್ದ ಕಾಲದಲ್ಲಿ 2100 ರೂಪಾಯಿ ಕಬ್ಬು ರೇಟ್ 831 ರೂಪಾಯಿ ತಂದು ನಿಲ್ಸಿದ್ರು. ಮೊದಲನೇ ಪಾಯಿಂಟ್ ಮುಖ್ಯಮಂತ್ರಿ ಮಾಡೋದು ಮೊದಲನೇ ತಪ್ಪು ಅದೇ. ಎರಡನೇ ಪಾಯಿಂಟ್ ಹಾಸನ ಇಂಪ್ರೂವ್ ಆಗಿಲ್ಲ, ಮಂಡ್ಯನ ಇಂಪ್ರೂವ್ ಮಾಡಿಲ್ಲ. ಆ ಬಗೆಯಿಂದ ಸ್ಟಾರ್ ಚಂದ್ರ ಗೆದ್ದೇ ಗೆಲ್ತಾರೆ. ಅವರು ರೈತರ ಮಗಲ್ಲ ಮೇಡಮ್, ಅವರು ರೈತರ ಮಗನೇ, ನಾವು ರೈತರ ಮಗನೇ, ನಾವು ಕಾಂಗ್ರೆಸ್ ಮಾಡ್ತಾ ಇದೀವಿ. ಹೌದು, ಅವ್ರು ಇಷ್ಟ ಒಟ್ಟು ರೈತರ ಮಗ, ಇವ್ರು ರೈತರ ಮಗನೇ. ಕೆಲಸ ಚಂದ್ರ ಸ್ಟಾರ್ ಚಂದ್ರ ಅವ್ರು ಮಾಡ್ತಾರೆ. ಹೌದು, ಇವ್ ಕುಮಾರಸ್ವಾಮಿ ನಮ್ಮ ಮಂಡ್ಯ ಮುಖ್ಯಮಂತ್ರಿ ಆದಾಗ ಗೊತ್ತಾಗಿದ್ರು. ಅವ್ರು ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ರೆ ಅವ್ರಿಗೆ ಗೊತ್ತಾಯ್ತಿತ್ತು. ಅವ್ರಿಗೆ ಗೆದ್ಮೇಲೆ ಅವ್ರಿಗೆ ಗೊತ್ತಾದೇ ಆಯ್ತದ ಅವ್ರಿಗೆ.
ಹಂಗಾರೆ ಈ ಸಲ ಮಂಡ್ಯದಲ್ಲಿ ಕಾಂಗ್ರೆಸ್ಸೇ ಗೆಲ್ಲದ?
ನೋಡಿ, ಸ್ಟಾರ್ ಚಂದ್ರ ಕಾಂಗ್ರೆಸ್ಸೇ ಗೆಲ್ಲೋದು.
ಈಗ ಮೈತ್ರಿ ವರ್ಕೌಟ್ ಆಗುತ್ತೆ ಅಂತಾರಲ್ಲ, JDS ಬಿಜೆಪಿ
ಮೈಸೂರ್ಗ ಬಿಜೆಪಿ ಮಾಡ್ಲಿ ಮಾಡ್ಲಿ, ಆದ್ರೆ ಕಾಂಗ್ರೆಸ್ ಮಂಡ್ಯದ 7-7 ಕಾಂಗ್ರೆಸ್ ಐತೆ, ಅದನ್ನೇ ಕಾಂಗ್ರೆಸ್ ಗೆಲ್ಲುತ್ತೆ.
ಕುಮಾರಸ್ವಾಮಿನೇ ಮ್ಯಾಮ್.
ಕುಮಾರಸ್ವಾಮಿ ಗೆಲ್ತಾರೆ.
ಹೌದು, ಯಾಕೆಂದ್ರೆ ಅವರು ಜಾಸ್ತಿ ರೈತರಿಗೆ ಹೆಚ್ಚು ಹೆಲ್ಪ್ ಮಾಡಿರ್ತಾರೆ. ಸೊ ಹಾಗಾಗಿ ಅವ್ರ ಒಲವೆಲ್ಲ, ರೈತರ ಒಲವೆಲ್ಲ ಇರೋದು ಕುಮಾರಸ್ವಾಮಿ.
ಈಗ ಸಿದ್ದರಾಮಯ್ಯ ಗೌರ್ಮೆಂಟ್ ಇಂದ ಮಹಿಳೆಯರಿಗೆ ಹೆಲ್ಪ್ ಆಗಿರೋದು, ನಿಮಗೆ ಫ್ರೀ ಬಸ್ ಸಿಗ್ತಾ ಇಲ್ವಾ?
ನಾವು ಫ್ರೀ ಬಸ್ ಸಿಕ್ಕಿದೆ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಅದರಿಂದ ತೊಂದ್ರೆನೇ ಆಗಿದೆ ನಮ್ಗೆ. ಸೊ ಡೈಲಿ ನಾವು ಡ್ಯೂಟಿಗೆ ಹೋಗ್ಬೇಕಾದ್ರೆ ಎಷ್ಟು ಕಷ್ಟ ಆಗ್ತಿದೆ ಅಂದ್ರೆ ಸುಮ್ನೆ ಜನಗಳು ಅನ್ನೆಸೆಸರಿಯಾಗಿ ಓಡಾಡ್ತಾ ಇದಾರೆ ವುಮೆನ್ಸ್. ಸೊ ಹಾಗಾಗಿ ನಮ್ಗೆ ಡ್ಯೂಟಿಗೆ ಹೋಗ್ಲಿಕ್ಕೂ ಪ್ರಾಬ್ಲಮ್ ಆಗ್ತೈತೆ. ಇನ್ನ 2000 ವಿಷಯದಲ್ಲಿ ಬಂದ್ರೆ ನಮ್ಗದು ಅದ್ರ ಅವಶ್ಯಕತೆ ನಮ್ಗೆ ಅಷ್ಟಿಲ್ಲ.
ಬರ್ತಾನೂ ಇಲ್ಲ ಅದು.
ಹೌದು, ಕೆಲವ್ರಿಗೆ ಮಾತ್ರ ಪರ್ಟಿಕ್ಯುಲರ್ ಆಗಿ ಸಿಗ್ತೈತೆ, ಎಲ್ಲಾರ್ಗು ಅದ್ರ ಅವೈಲಬಿಲಿಟಿ ಇಲ್ಲ. ಮತ್ತೆ ಇನ್ನೊಂದ್ ಬಂದು ಅಕ್ಕಿದು ರೇಷನ್ ಬಂದು 5 kgs ಕೊಡ್ತಾರೆ, 5 kg amount ಬರ್ತದೆ. ಅದು ಕೆಲವ್ರಿಗೆ ಬರುತ್ತೆ, ಕೆಲವ್ರಿಗೆ ಬರ್ತಾ ಇಲ್ಲ. ಸೊ ಅದ್ರಲ್ಲಿ ಕನ್ಫರ್ಮ್ ಆಗಿ ಎಲ್ಲಾರ್ಗು ಅದ್ರ ಒಂದು ಏನು ಬೆನಿಫಿಟ್ ಸಿಗ್ತಾ ಇಲ್ಲ ಮೇಡಮ್. ಸೊ ಹಾಗಾಗಿ ನಮ್ಗೆ ಬಿಟ್ಟಿ ಭಾಗ್ಯಕ್ಕಿಂತ ಹೆಚ್ಚಾಗಿ ರೈತರಿಗೆ ಮತ್ತೆ ಪಬ್ಲಿಕ್ಗೆ, ಸೊಸೈಟಿಗೆ ಹೆಲ್ಪ್ ಆಗ್ಬೇಕು.
ಕುಮಾರಸ್ವಾಮಿ ಗೆದ್ದಂಗೆ ಈ ಸರ್ಕಾರ ಗೆದ್ರೇನೆ ನಮ್ಗೆ ಅನುಕೂಲ. ಕಾಂಗ್ರೆಸ್ ಸರ್ಕಾರ ಬಂದು 2 ಮೈ 3 ಮೈ ಸರ್ಕಾರ ಬಂದು ದರಿದ್ರ ಬಂದ್ಬಿಡ್ತು. ಮಂಡ್ಯದಲ್ಲಿ ಉಳ್ಳಿ ಚೇಳಿಸ್ಬಿಟ್ಟಿದ್ದಾರೆ. ಆ ಸರ್ಕಾರದಲ್ಲಿ ಏನೂ ಆಗುದಿಲ್ಲ. ಈ ಸರ್ಕಾರ ಬರ್ತದೆ, ಕುಮಾರಸ್ವಾಮಿ ಗೆಲ್ತಾನೆ. ಕುಮಾರಸ್ವಾಮಿ ಗೆದ್ದಂಗೆ ಆಗದ, ಏನು ತೊಂದರೆ ಇಲ್ಲ. ಆ ಮೋದಿ ಪ್ರಧಾನಮಂತ್ರಿ ಆಗ್ಬೇಕು, ಎಲ್ಕ ಅನುಕೂಲ ಆಗುತ್ತೆ. ಈ ಬಿಟ್ಟಿ ಬಗ್ಗೆ ಕೊಟ್ಟು ಎಲ್ಲ ಹಾಳಾಗೋಗಿದ್ದಾರೆ, ಎಲ್ಲ ಏನು ಪರವಾಗಿಲ್ಲ, ಕುಮಾರಸ್ವಾಮಿ ಗೆಲ್ತಾನೆ.
ಮಂಡ್ಯದಲ್ಲಿ ಕುಮಾರಸ್ವಾಮಿಯೇ ಗೆಲ್ಲಬೇಕು. ಯಾಕೆಂದ್ರೆ ಅವರು ಅವ್ರ ಅಪ್ಪ ಮಣ್ಣಿನ ಮಗ ಅಂತ ಹೇಳ್ಕೊಂಡವ್ರೆ. ಇವನು ಸಿದ್ದರಾಮಯ್ಯ ಏನ್ ಮಣ್ಣಿನ ಮಗ ಅಲ್ಲ ಮೇಡಮ್. ಅವನು ಆಶ್ವಾಸನೆ ಹೇಳ್ತಾವ ಅವನ್ಗೆ. ಅವ್ರು ಹೇಳ್ತಾರೆ ನಾವು 5 kg ಕೊಡ್ತೀವಿ, 6 kg ಅಕ್ಕಿ ಕೊಡ್ತೀವಿ ಅಂತ. ನಮ್ಗೆ 3 kg ಅಕ್ಕಿ ಕೊಟ್ಬಿಟ್ಟು ಅದ್ರಲ್ಲಿ 1/4 kg plastic ಅಕ್ಕಿ ಇದೆ. ಸಿದ್ದರಾಮಯ್ಯ ಅವನ ಕ್ಷೇತ್ರದಲ್ಲಿ ಆಸ್ಪತ್ರೆ ಓಪನ್ ಮಾಡಿದಾನ, ಮಾಡಕ್ಕಾಗಿಲ್ಲ. ಲೇಡೀಸ್ಗೆ 2000 ರೂಪಾಯಿ ಕೊಡ್ತಾ ಇದ್ದಾನೆ, ಗಂಡಸ್ರಿಗೆ ಏನ್ ಕೊಡ್ತಾ ಇದ್ದಾನೆ ಅವನು? ಈಗ ಮೋದಿ ಖಾತೆಗೆ 2000 ರೂಪಾಯಿ ಹೊರ ತಿಂಗಳು 4 ತಿಂಗಳಿಗೆ ಹಾಕ್ತಾ ಇದ್ದಾನೆ. ಸಿದ್ದರಾಮಯ್ಯ ಬರೀ 12 ಟಿಕೆಟ್. ಈಗ ಒಂದು ಪ್ಯಾಡ್ ಅಂತ ಹೇಳ್ತಾರೆ, ಒಂದು ಆಫೀಸ್ಗೆ ಹೋಗಿ ಪ್ಯಾಡ್ ಹಾಕಿಸ್ಕೊಂಡ್ರೆ ಅದು ವೇಸ್ಟ್ ಪೇಪರ್, ಹಂಗ ಅರ್ಧ ಬಿಸ ಹಾಕ್ದಂಗೆ ಸಿದ್ದರಾಮಯ್ಯ ವೇಸ್ಟ್ ಪೇಪರ್ ಅವನು. ಅವನಿಂದ ಏನು ಆಗಲ್ಲ. ದೇಶಕ್ಕೆ ಬಂತು ಬರಗಾಲ ಸಿದ್ದರಾಮಯ್ಯ ಕಾಲಿಕ್ದಾಗ. ಎಲ್ಲಿ ನೀರಿನ ಸಮಸ್ಯೆ ಇತ್ತು ಯಡಿಯೂರಪ್ಪ ಇದ್ದಾಗ, ಮತ್ತೆ ಇವ್ರಿದ್ದಾಗ, ಕುಮಾರಸ್ವಾಮಿ ಇದ್ದಾಗ, ಬೊಮ್ಮಾಯಿ ಇದ್ದಾಗ ಎಲ್ಲಿ ನೀರಿನ ಸಮಸ್ಯೆ ಇತ್ತು? ಈಗ ಇಡೀ ರಾಜ್ಯದಲ್ಲಿ ಬರೀ ನೀರಿನ ಸಮಸ್ಯೆ. ಅವನ ಮನೆಗ್ ಮಾತ್ರ ಫಿಲ್ಟರ್ ನೀರು. ಬಡವ್ರಿಗೆ ಏನ್ ಕೊಡ್ತಾ ಇದ್ದಾನೆ ಮೇಡಮ್ ಅವನು? ಏನ್ ಕೊಡ್ತಾ ಇದ್ದಾನೆ? ಏನು ಕೊಡ್ತಾ ಇಲ್ಲ. ಆದ್ರಿಂದ ಸಿದ್ದರಾಮಯ್ಯ ಒಬ್ಬ ಫ್ರಾಡ್. ಅವನ್ ಯಾವತ್ತು ನಮ್ಮ ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಆದ್ನೋ ಅವತ್ತೇ ಬಂತು ಬರಗಾಲ ನಮ್ಮ ದೇಶಕ್ಕೆ. ಇನ್ನೂ ಬರುತ್ತೆ ಮೇಡಮ್.
ನಮಗೆ ಕುಮಾರಸ್ವಾಮಿ ಅವರೇ ಗೆಲ್ಬೇಕು, ಕುಮಾರಸ್ವಾಮಿ ಅವರೇ ಬೇಕು.
ಯಾಕೆ ಕುಮಾರಸ್ವಾಮಿ ಅವರು ಬೇಕು?
ಎಲ್ಲ ಒಳ್ಳೆ ಕೆಲಸ ಮಾಡಿದ್ರೆ ಒಂದೊಂದು ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡೋರೆ, ರೈತರಿಗೆಲ್ಲ ಮೊಳೆ ಬೆಳೆ ಐತೆ. ಅವ್ರ ಅಧಿಕಾರದಲ್ಲಿದ್ದಾಗ ದರಿದ್ರ ಅನ್ನೋದೇ ಕಾಣೋದಿಲ್ಲ.
ನಮ್ಮ ಕಷ್ಟನೇ ಇರುವುದಿಲ್ಲ ಕುಮಾರಸ್ವಾಮಿ ಅವ್ರು ಮುಖ್ಯಮಂತ್ರಿ ಆದಾಗ. ನೋಡಿ, ಇವ್ರು ಆದಾಗ ಕಾಗೆ ಕುಡಿಕೋಕು ನೀರಿಲ್ಲ, ಗೋಬೆ ಕುಡಿಕೋಕು ನೀರಿಲ್ಲ, ಅಧ್ವಾನ ಇದೋಗಿದೆ ಪ್ರಪಂಚ.
ಸಹಾಯ ಆಗಿದೆ ಅಂತಾರಲ್ಲ.
ಗ್ಯಾರಂಟಿ ಯಾರಿಗೂ ಬೇಕಿಲ್ಲ. ಎಡ್ತಿ ಗಂಟ ಗುದ್ದಾಡ್ಕೊಂಡ್ ಕುಂತವ, ಆ ದುಡ್ಡು ಕೊಡೋಲ್ಲ ಎಡ್ತಿ ಅಂತ ಅವನು ನಿನ್ಗೇನ್ ತಂದ್ಕೊಟ್ಟೆ, ಸರ್ಕಾರ ದುಡ್ಡು ಕೊಡ್ತೆ ಅಂದ್ರು ಎಷ್ಟೋ ಸಂಸಾರ ನಮ್ಮೂರಲ್ಲಿ ಕಿತ್ತಾಗ ಎಡ್ತೋಗ್ ಮನೆಗೆ ಸೇರ್ಕೊಂಡ್ಬಿಟ್ಟಾಳೆ, ಗಂಡೋಗಿರೋ ಇಸ್ಕೊಂಬನೆ ತಮ್ಮ ನಿಕ್ಕತ್ತವ್ರೆ, ಪೂರ್ತಿ ಅಧ್ವಾನ ಇರ್ತೋಗೋದು.
ಈಗ ರಾಜ್ಯದಲ್ಲೂ ಕಾಂಗ್ರೆಸ್ ಇರೋದು, ಮಂಡ್ಯದಲ್ಲಿ 7 ಕ್ಷೇತ್ರ ಕಾಂಗ್ರೆಸ್ ಅವರೇ ಗೆದ್ದಿರೋದು.
ಅದಕ್ಕೂ ಮೊದ್ಲೇ ಎಷ್ಟಿದ್ದೋ ಬಿಜೆಪಿ ಇದು ನಮ್ಮ ದಳದಲ್ಲಿ ಎಷ್ಟಿದ್ದೋ ಮೊದ್ಲು.
ಇದ್ರಲ್ಲೂ ಅಲ್ಲ, ದಳದವರು Mandya JDS ಭದ್ರಕೋಟೆ ಆಗಿತ್ತು ಹಿಂದೆ, ಬಟ್ ಈಗ ಪರಿಸ್ಥಿತಿ ಇಲ್ವಲ್ಲ.
ಒಂದ್ಸಾರಿ ಹಂಗಾಗಿತ್ತು, ಈ ಸರಿ ಅದೇ ಮತ್ತೆ
ಅಂದ್ರೆ ಮಂಡ್ಯ ಜನ ಪ್ರತಿ ಎಲೆಕ್ಷನ್ಗೂ ಬೇರೆ ಬೇರೆಯವ್ರನ್ನೇ ಆಯ್ಕೆ ಮಾಡ್ತಾರೆ ಅಂತ.
ಮನೆ ಮಾಡ್ತೀವಿ. ಈ ಸರಿ ಕುಮಾರಸ್ವಾಮಿನೇ ಆಯ್ಕೆ ಮಾಡೋದು ಗ್ಯಾರಂಟಿ.
ಕುಮಾರಸ್ವಾಮಿನೇ ಗೆಲ್ಲೋದು ಮೇಡಮ್.
ಹೌದಾ? ಯಾಕೆ ಕುಮಾರಸ್ವಾಮಿ ಅವರಿಗೆ ಗೆಲ್ಬೇಕು?
ಅವರು ಹಿಂದೆ ಎಲ್ಲ ಸಾಲ ಮನ್ನಾ ಮಾಡಿದ್ದಾರೆ, ಬಹಳ ಅನುಕೂಲ ಮಾಡಿದ್ದಾರೆ ರೈತರಿಗೆಲ್ಲ. ರೈತ ಅವ್ರು ಬಂದ್ರೆ ರೈತರಿಗೆ ಅನುಕೂಲ.
ಈಗ ಸಿದ್ದರಾಮಯ್ಯನವ್ರ ಸರ್ಕಾರದಿಂದ
ಏನು ಆಗುದಿಲ್ಲ ಅವರಿಂದ, ಏನು ಆಗುದಿಲ್ಲ. ಇವರಿಂದ ಬರಗಾಲ ಬಂದದೆ ಹೊರತು ಅನುಕೂಲ ಆಗುದಿಲ್ಲ. ಆದ್ರಿಂದ ಕುಮಾರಸ್ವಾಮಿ ಬಂದ್ರೆ ರೈತರು ತುಂಬಾ ಅನುಕೂಲ. ಅದರಿಂದ ಅವರೇ ಬರ್ಬೇಕು. 100ಕ್ಕೆ 100 ಭಾಗ ಅವರೇ. ಯಾವ ಕಾರಣದಲ್ಲಿ ಮತ್ತೆ ತಪ್ಪಿಸ್ಕೊಳಕ್ ಆಗುದಿಲ್ಲ.
ಕುಮಾರಸ್ವಾಮಿ
ಕುಮಾರಸ್ವಾಮಿನೇ ಗೆಲ್ತಾರೆ ಅಂತ ನೀವ್ ಹೇಳ್ತೀರಾ? ಗೆಲ್ಬೇಕಾ ನಿಮ್ಗೆ?
ಗೆಲ್ಬೇಕು.
ಯಾಕೆ?
ಯಾಕೆ ಅಂದ್ರೆ ಒಳ್ಳೇದಾಗೋದಕ್ಕೆ.
ಸಿದ್ದರಾಮಯ್ಯನವರಿಂದ ಒಳ್ಳೇದಾಗಿಲ್ವಾ? ಈಗ ಕಾಂಗ್ರೆಸ್ ಸರ್ಕಾರದಿಂದ
ಅಯ್ಯೋ, ಎಲ್ಲ ಒಳ್ಳೇದಾಯ್ತು. ಹೆಂಗ್ಸ್ರೆಲ್ಲ ಬೀದಿಗೆ ಬಂದವರೆಲ್ಲ ಒಳ್ಳೇದಾಗಿಲ್ವಾ? ಈಗ ಹೇಳಿ.
ಫ್ರೀ ಕೊಟ್ಟಿರೋದ್ರಿಂದ ಏನು ಒಳ್ಳೇದಾಗಿಲ್ಲ.
ಏನು ಬೇಡಿ, ಫ್ರೀ ಬೇಡಿ, ಒಳ್ಳೆ ದೇಶ ನಡ್ಸ್ಕೊಂಡೋಗ್ಲಿ ಅಷ್ಟೇ ಸಾಕು, ಇನ್ನೇನು ಬೇಡಿ.
ಕುಮಾರಣ್ಣನೇ ಗೆಲ್ಲೋದು.
ಕುಮಾರಣ್ಣ ಗೆಲ್ಲದಾ? ಹೇಗೆ ಹೇಳ್ತೀರಾ?
ಅವರೇ ಗೆಲ್ಲೋದು.
ಅದೇ ಹೆಂಗ್ ಹೇಳ್ತೀರಾ?
ಆದ್ರೆ ಅವ್ರು ಹೋದ್ ಸರಿನೇ ನಿಂತು ಸೋತ್ಬಿಟ್ಟಿದ್ರಲ್ವಾ, ಈ ಸರಿ ಎಲ್ಲ ಅವ್ರಿಗೆ ಬೆಂಬಲ ಕೊಡ್ತಾರೆ.
ಈಗ ಕಾಂಗ್ರೆಸ್ ಸರ್ಕಾರದಿಂದ ನಿಮ್ಗೆ ಏನು ಒಳ್ಳೇದಾಗಿಲ್ವಾ?
ನಾವೇನು ಅವ್ರ ಯಾವ್ದ್ರಲ್ಲಿ ಏನು ನಾವು ಆಸಕ್ತಿ ಇಲ್ಲ. ಒಟ್ಟಲ್ಲಿ ಈ ಸರಿ ಅವ್ರು ಹೋದ್ ಸರಿ ಸೋತ್ರಂತ ಈ ಸರಿ ಜನ ಹಾಕಿ ಹಾಕ್ತಾರೆ ಅವ್ರಿಗೆ ಓಟು.
ಈ ಸತಿ BJP
BJP ಗೆಲ್ಲುತ್ತೆ ಅಂದ್ರೆ ಕುಮಾರಸ್ವಾಮಿ ನಿಂತಿರೋದು BJP JDS ಕಡೆಯಿಂದ.
JDS
ಅವರೇ ಗೆಲ್ತಾರೆ ಹಂಗಾದ್ರೆ.
ಗೆಲ್ತಾರೆ, ಅವ್ರಿಗೆ ಬೆಂಬಲ ಅದೇ.
ಕಾಂಗ್ರೆಸ್ ಯಾಕೆ?
ಅವ್ನ್ 2000 ಕೊಟ್ಬಿಟ್ಟು ನಮ್ ಕಟ್ಟ ನೀರೆಲ್ಲ ಚಳಿಗ್ ತಮಿಳ್ನಾಡಿಗೆ ಬಿಟ್ಬಿಟ್ಟು ನಮಗ್ ನೀರ್ ಇಲ್ದಂಗ್ ಬೆಳೆ ಎಲ್ಲ ನಾವೆಲ್ಲ ಸಾಯ್ತಾ ಇದೀವಿ ಕುಡಿಯಕ್ ನೀರ್ ಇಲ್ದೆ.
ಅಲ್ಲ, ಮೊದ್ಲಿಂದನೂ ಕಾವೇರಿ ನೀರಿನ ಬಗ್ಗೆ ಮಂಡ್ಯ ಜನಕ್ಕೆ ಪ್ರಾಬ್ಲಮ್ ಇದ್ದೇ ಇದೆ. ಈಗ
ಇಷ್ಟಿರ್ಲಿಲ್ಲ ಅವ, ಹೋರಾಟ ಮಾಡ್ತಿದ್ರು. ಈಗ ಹೋರಾಟ ಮಾಡೋ ಮಂತ್ರಿಗಳೇ ಇಲ್ಲ. ಅವ್ರ ಸೌಕರ್ಯ ಅವ್ರ ವ್ಯವಹಾರ ಮಾಡಕ್ಕೆ ಇರೋದು.
ಸಿದ್ದರಾಮಯ್ಯನವ್ರು ಬಂದ್ಮೇಲೆ ಏನು ಒಳ್ಳೇದಾಗಿಲ್ವಾ?
ಏನು ಆಗಿಲ್ಲ, ಬರ ಬತ್ತು.
ಅಲ್ಲ, ಎಲ್ಲ ಫ್ರೀ ಕೊಟ್ಟಿದಾರಲ್ಲ.
ಅಯ್ಯ, ಇವತ್ತು ಕೊಟ್ಬಿಟ್ರೆ ನಮಗ್ ನೀರಿದ್ರೆ ಕಟ್ಟ ಕೆರಸು ಒಳೆದು ನೀರಿದ್ರೆ ನಾವು ಬೆಳೆ ಬೆಳೀತಿದ, ನಾವೇ ಒಬ್ರು ಕೊಡ್ತಾ ಇದೀವಿ. ಅವ್ನ 2000 ರೂಪಾಯಿ ನಿಂದ ಏನ್ ನಮ್ಗ್ ಜೀವನ ನಡೆಯಲ್ಲ. ಬಸ್ ಚಾರ್ಜ್ ಹಾಕೊಂಡ್ ಅವಾಗ ಗೊತ್ತಿರ್ಲಿಲ್ವವ ನಾವು.
ಇಲ್ಲ, ಕುಮಾರಸ್ವಾಮಿ ಗೆಲ್ತಾರೆ.
ಹೌದಾ? 100%?
100,000%.
ಹೇಗೆ?
ಅವರು ಮಂಡ್ಯಕ್ಕೆ ಬೇಜಾನ್ ಕೆಲಸ ಮಾಡಿದ್ದಾರೆ, ಸಖತ್ ಕೆಲಸ. ನೀರಾವರಿ ಇರ್ಬೋದು, KEB ಇರ್ಬೋದು, ಮೆಡಿಕಲ್ ಕಾಲೇಜ್ ಇರ್ಬೋದು, ಈ ಲೋಕೋಪಯೋಗಿ ಇಲಾಖೆ ಬಿಲ್ಡಿಂಗ್ ಇರ್ಬೋದು, ಆಮೇಲೆ ನೀರಾವರಿ ಬಗ್ಗೆ ಬಿಸಿನಾಲೆ ಆಧುನೀಕರಣ ಮಾಡಿದ್ರು ದೇವೇಗೌಡರು ಆ ಕಾಲದಲ್ಲೇ ಮಾಡಿದ್ರೆ. ಸುಮ್ಮನೆ ಇವರೆಲ್ಲ ಯಾವ್ದು ಅವ್ರೇನ್ ಮಾಡೋರು ಇವ್ರೇನ್ ಮಾಡೋರು ಅಂತಾರೆ. ಮೊದ್ಲು ಇವ್ರೇನ್ ಮಾಡೋರು ಅದ್ ತಿಳ್ಕೊಬೇಕಲ್ಲ. ಇಲ್ಲೇನು ಮಾಡಿಲ್ಲ. ಹೋಸಲನೇ ನಿಖಿಲ್ ಗೆಲ್ಬೇಕಾಗಿತ್ತು, ಕಾಂಗ್ರೆಸ್ ಅವರಿಂದ ಮೋಸದಿಂದ ಅವ್ರು ಗೆದ್ದದಷ್ಟೇ. ಈಗ ಹೋಸಲೇ ನಿಖಿಲ್ ಗೆಲ್ಬೇಕು. ಈ ಸಲ ಕುಮಾರಸ್ವಾಮಿ ಗೆಲ್ಲಕ್ಕೆ ಯಾರ ಕೈಲಿ ತಡೆಯಕ್ಕಾಗಲ್ಲ.
ಮೋದಿ ಮತ್ತೆ ಪ್ರಧಾನಿ ಆಗ್ತಾರಾ?
100% ಆಯ್ತಾರೆ. ಕುಮಾರಸ್ವಾಮಿ ಇದು 60%, 40% ಮೋದಿ ಇದೆ ಮಂಡ್ಯದಲ್ಲಿ. ನೀರಾವರಿ ಇಲಾಖೆ ಕೊಟ್ಟೆ ಕೊಟ್ರೆ ಅವ್ರಿಗೆ ಒಳ್ಳೆ ಅಭಿವೃದ್ಧಿ ಮಾಡೇ ಮಾಡ್ತಾರೆ. ಇನ್ನು ಮಂಡ್ಯಕ್ಕೆ ಇಂಪ್ರೂವ್ಮೆಂಟ್ ಆಗುತ್ತೆ.
ಜನಕ್ಕೆ ಅಂದ್ರೆ ಅವರು ಸಿದ್ದರಾಮಯ್ಯ ಮಾಡಿರೋದು ಅಂದ್ರೆ ಗಂಡ್ಸು ಎಲ್ಲವರು ಲೇಡೀಸೇ ಓಟ್ ಹಾಕಿದ್ಮೇಲೆ ಗಂಡ್ಸು ಏನು ಓಟ್ ಹಾಕಿಲ್ವಾ? ಗಂಡ್ಸು ಓಟ್ ಹಾಕಿಲ್ಲ ಮೇಡಮ್ ಅವರೇ. ಬಡವ್ರಿಗೆ ಅಂದ್ರೆ ಹುಡುಗರು ಸ್ಟೂಡೆಂಟ್ ಒಂದು ಸಣ್ಣ ಹುಡುಗರಿಗೂ ಅವ್ರು ಏನು ಅನುಕೂಲ ಮಾಡ್ಕೊಟ್ಟಿಲ್ಲ ಸ್ವಾಮಿ ಅವರು. ಅವ್ರು ಅಂದ್ರೆ ಅಲ್ಲೋದ್ರೆ ಆಸ್ಪತ್ರೆಗೆ ಹೋದ್ರೆ ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ತಕ್ಕೋದ್ರೆ ಮಾತ್ರ ಅದೇ ಫ್ರೀ ಮಾಡ್ಕೊಟ್ಟಿದಾರ? ಏನೋ ಜನಕ್ಕೆ ಏನಾರು ಅನುಕೂಲ ಮಾಡ್ಕೊಟ್ಟಿದಾರ? ಅಲ್ಲಿ ಮೆಡಿಸನ್ ಕೊಡ್ಬೇಕು ಅಂದ್ರೆ ಕಷ್ಟ ಐತೆ. ಆದ್ರೆ ಅಂದ್ರೆ ಕುಮಾರಸ್ವಾಮಿ ಬರ್ಬೇಕು ಅಧಿಕಾರಕ್ಕೆ, ಜನಸೇವೆ ಮಾಡ್ತಾರ ಅಂದ್ರೆ.
ನಮ್ಗೆ ಕುಮಾರಸ್ವಾಮಿ ಬಂದ್ರು ಒಳ್ಳೇದೇ, ಮೋದಿ ಬಂದ್ರು ಒಳ್ಳೇದೇ, ಇಬ್ರದ್ದು ಅದೇ. ಸಿದ್ದರಾಮಯ್ಯಂದ ನೀರೇ ಇಲ್ಲ.
MP ನಮ್ಮ ಇಷ್ಟ ಕುಮಾರಸ್ವಾಮಿ ಆಗ್ಬೋದು. ಕಾಂಗ್ರೆಸ್ ಬರೋದು ಡೌಟು ನಮ್ಗೆ. ಕಾಂಗ್ರೆಸ್ ಅಲ್ಲಿ ಅವ್ರು ಯಾರು ಹೊಸ ಮುಖ ಅವ್ರಿಗೆ ಗೊತ್ತಿಲ್ಲ.
ಕುಮಾರಸ್ವಾಮಿ ಗೆಲ್ಬೇಕು. ಯಾಕೆ ಗೆಲ್ಬೇಕು ಅಂದ್ರೆ ಅವ್ರು ರೈತರಿಗೆಲ್ಲ ಉಪಯೋಗ ಮಾಡ್ತಾರೆ. ಇದು ಜಾತಿ ಗೀತಿ ಏನು ನೋಡಲ್ಲ, ಆದ್ರಿಂದ ಕುಮಾರಸ್ವಾಮಿ ಗೆಲ್ಬೇಕು.
ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಬೇಕು ಅಂತ ಏನಿಲ್ಲ ಮೇಡಮ್. ಏನಂದ್ರೆ ಫೈಟ್ ಇದೆ ಎರಡಕ್ಕೂ. ಯಾರು ಒಟ್ನಲ್ಲಿ ನಮ್ಗೆ ಕುಮಾರಸ್ವಾಮಿ ಬಂದ್ರೆ ಮಂಡ್ಯಕ್ಕೆ ಒಂದು ಒಳ್ಳೇದಾಗುತ್ತೆ. ನೀರು ಮಳೆ ಬೆಳೆ ಎಲ್ಲ ಚೆನ್ನಾಗಾಗುತ್ತೆ, ರೈತರ ಕಷ್ಟ ತೀರುತ್ತೆ.
ಈಗ ಬಿಜೆಪಿ ಜೊತೆ ಮೈತ್ರಿ ಆಗಿದ್ದು ಒಳ್ಳೇದು ಅನ್ಸುತ್ತಾ ನಿಮ್ಗೆ?
ಖಂಡಿತ ಮೇಡಮ್, ಖಂಡಿತ. ಇದು ಮೊದ್ಲೇ ಆಗ್ಬೇಕಾಗಿತ್ತು, ಈಗ ಆಗಿದ್ದಾರೆ.
ಈಗ ಪ್ರಧಾನಿ ಮೋದಿ ಮತ್ತೆ ಆಗ್ಬೇಕಾ?
ಖಂಡಿತ ಮೇಡಮ್. ಅವರಾದ್ರೇ ನಮ್ಮ ದೇಶ ಫಸ್ಟ್, ದೇಶ ಆಮೇಲೆ ರಾಜ್ಯ ಅಂತ ಬರ್ತದೆ. ಫಸ್ಟ್ ದೇಶ ಫಸ್ಟ್ ಮೇಡಮ್.
ನಮ್ ಕುಮಾರಣ್ಣ ಗೆಲ್ಲಿ ಅಂತ ನಮ್ಮ ಇದು ಮೇಡಮ್.
ಯಾಕೆ ಗೆಲ್ಬೇಕು ಕುಮಾರಣ್ಣ?
ತುಂಬಾ ಒಳ್ಳೇದ್ ಮಾಡ್ತಾರೆ ಅಂತ ಜನ ಹೇಳಿದಾರೆ, ಒಳ್ಳೇದ್ ಅದಕ್ಕೆ.
ಕಾಂಗ್ರೆಸ್ ಗೆಲ್ಲಲ್ವಾ ಹಂಗಾದ್ರೆ?
ಗೆಲ್ಲುತ್ತಾರೆ ಅಂತವ್ರೆ, ನಮ್ಗೇನ್ ಇಷ್ಟ ಇಲ್ಲ.
ಇಷ್ಟ ಇಲ್ಲ ನಿಮ್ಗೆ?
ನಮ್ಗೆ ಬಿಜೆಪಿ ಬರಬೇಕು, ನಮ್ಗೆ ಮೋದಿ ಫ್ಯಾನು. ದೇಶಕ್ಕೆ ನರೇಂದ್ರ, ರಾಜ್ಯಕ್ಕೆ ಉಪೇಂದ್ರ ಬರ್ಬೇಕು ಅನ್ನೋದು ನನ್ನ ಆಸೆ. ಅವ್ರು ಪ್ರಜಾಕೀಯ ಬರ್ಲಿ ಅಂತ ನನ್ಗೆ ಆಸೆ ಮೇಡಮ್. ಅವ್ರು ಇಲ್ಲಿ ಯಾರು ನಿಲ್ತಿಲ್ಲ ಅಂತ ನಾವು ಅದು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೀವಿ.
ಈ ಪ್ರಜಾಕೀಯ ನಿಂತಿದ್ರೆ ಉಪೇಂದ್ರ ಅವ್ರಿಗೆ
ಪಕ್ಕಾ ಮೇಡಮ್, ಪಕ್ಕಾ. ದೇಶಕ್ಕೆ ಯಾರು ಹೇಳಿ ನರೇಂದ್ರ, ರಾಜ್ಯಕ್ಕೆ ಉಪೇಂದ್ರ, ಅದ್ ಬರ್ಬೇಕು.